ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಆಹಾ, ಎಂಥ ರುಚಿ ಸೀಗಡಿ ಮಸಾಲ ಫ್ರೈ. ಅಬ್ಬಬ್ಬಾ, ಸೀಗಡಿಲಿ ಇಷ್ಟೊಂದು ಪ್ರಯೋಜನ ಇದೆಯಾ? ಹಾಗಾದರೆ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ತಿಳ್ಕೊಳ್ಳೋಣ ಬನ್ನಿ ಸೀಗಡಿ ಪ್ರಯೋಜನ ಹಾಗೆ ಮಸಾಲ ಫ್ರೈ ರೆಸಿಪಿ. ನಾವಿಲ್ಲಿ ಅರ್ಧ ಕೆ ಜಿಯಷ್ಟು ಪ್ರಾನ್ನ ತೊಗೊಂಡಿದ್ದೀವಿ. ಇನ್ನು ಈ ಪ್ರಾನ್ಸ್ನ ಶ್ರಿಂಪ್ ಅಂತ ಹೇಳಿ ಕೂಡ ಕರೀತಾರೆ, ಆದರೆ ಇದರಲ್ಲಿ ಸ್ಲೈಟಾಗಿ ಡಿಫ್ರೆನ್ಸಸ್ ಕೂಡ ಇದೆ. ಸೊ ಹಾಗಾಗಿ shrimp and prawns are different. ಹಾಗೆ ಕನ್ನಡದಲ್ಲಿ ಸೀಗಡಿ ಅಂತ ಹೇಳಿ ಕರೆಯುವಂಥದ್ದು. ಇದರ ವೈಜ್ಞಾನಿಕ ಹೆಸರು ಬಂದು ಡೆಂಡ್ರೋಬ್ರ್ಯಾಂಕಿಯಾಟ ಅಂತ ಹೇಳಿ ಕರೀತಾರೆ. ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ. ಆದರೆ ಆರೋಗ್ಯದ ದೃಷ್ಟಿಯಿಂದ ಈ ಸೀಗಡಿ ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ಇದನ್ನು ನಮ್ಮಪ್ಪ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ, ಜೊತೆಗೆ ನಾನು ಮಾಡಿದೆ. ಬಟ್ ಅವರು ಮಾಡೋ ಒಂದು ಮೆಥಡ್ ನಾನು ಫಾಲೋ ಮಾಡ್ತಿದ್ದೀನಿ ಅಷ್ಟೇ. ಸೊ ಸೀಗಡಿಲಿ vitamin B twelve, selenium, choline, iron ತುಂಬ ಏನೋ ಇದೆ. ಹಾಗೆ ಇದರಲ್ಲಿರುವಂಥ ಅಯೋಡಿನ್ ಅಂಶವು ಮೆದುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದು ದೈಹಿಕ ಪ್ರತಿರಕ್ಷಣಾ ವ್ಯವಸ್ಥೆನ ಬಲಗೊಳಿಸುತ್ತೆ. ತೂಕ ಇಳಿಸೋರಿಗಂತೂ ಒಂದೊಳ್ಳೆ ಆಹಾರ ಅಂತಲೇ ಹೇಳಬಹುದು. ಇದರಲ್ಲಿ ಕಡಿಮೆ ಕ್ಯಾಲೋರಿ ಹಾಗೆ ಹೆಚ್ಚಿನ ಪ್ರೋಟೀನ್ ಅಂಶ ಇರೋದ್ರಿಂದ ಆರೋಗ್ಯಕರ ತೂಕವನ್ನು ಕಾಪಾಡ್ಕೊಳಕ್ಕೆ ಒಂದೊಳ್ಳೆ ಫುಡ್ಡು. ಹಾಗೆ ಸೀಗಡಿಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರೋದ್ರಿಂದ ಹೃದಯದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ರಕ್ತ ಸಂಚಾರವನ್ನು ಕೂಡ ಇದು ಸಮತೋಲನದಲ್ಲಿಡಕ್ಕೆ ಸಹಾಯ ಮಾಡುತ್ತೆ. ಇದರಲ್ಲಿ ಕೋಲಿನ್ ಅಂಶ ಹೆಚ್ಚಿಗೆ ಇರೋದ್ರಿಂದ ಸ್ಮರಣೆ ಹಾಗೆ ಅರಿವಿನ ಕಾರ್ಯಕ್ಕೆ ಹಾಗೆ ವಯಸ್ಸಿಗೆ ಸಂಬಂಧಪಟ್ಟಂತಹ ಮರೆವಿನ ಕಾಯಿಲೆಯಿಂದ ರಕ್ಷಿಸೋಕೆ ಕೂಡ ಸಹಾಯ ಮಾಡುತ್ತೆ. ಹಾಗೆ ಬುದ್ಧಿಮಾಂದ್ಯತೆಯನ್ನು ಕೂಡ ಇದು ಕಡಿಮೆಗೊಳಿಸೋಕ್ಕೆ ಸಹಕಾರಿಯಾಗಿದೆ. ಇದನ್ನು ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ನೆನೆಸಿಟ್ಟು ಕ್ಲೀನ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಸ್ವಲ್ಪ ಹೊಲಸು ಸ್ಮೆಲ್ ಅನಿಸುತ್ತೆ ನಿಮಗೆ. ಹಾಗೆ ಮಧ್ಯದಲ್ಲಿ ಈ ಥರ ಬ್ಲ್ಯಾಕ್ ಕಲರ್ ಇರುತ್ತಲ್ಲ, ಅದನ್ನು ತೆಗಿಬೇಕು. ನೋಡಿ ಇಲ್ಲಿ ಕಾಣಿಸ್ತಿರ್ಬೋದು. ಇಂಥದ್ದು ನೀಟಾಗಿ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಏನೂ ಅನಿಸಲ್ಲ. ಇಲ್ಲ ಅಂತ ಹೇಳಿದ್ರೆ ಮೀನು ಸ್ಮೆಲ್ ಥರನೇ ಇದು ಒಂಥರ ವಾಸನೆ ಬರುತ್ತೆ. ಹಾಗಾಗಿ ಈಗೆಲ್ಲ ಕ್ಲೀನ್ ಆಗಿದೆ. ನಾನು ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ಸರಿ ವಾಶ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಎರಡು ಮೂರು ಸರಿ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಎರಡು ಸ್ಪೂನಷ್ಟು ಖಾರ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ಪೂನಷ್ಟು ಶುಂಠಿ ಪೇಸ್ಟ್, ಕಾಲು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಿಂಬೆ ರಸನ ಅಥವಾ ಕಂಚಿ ಹುಳಿ, ದೊಡ್ಲಿ ಹುಳಿ ಯಾವುದನ್ನಾದರೂ ಬಳಸಬಹುದು. ಹಾಕ್ಕೊಂಡು ಪ್ರಮಾಣ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನೀವು ಸ್ಪೂನಲ್ಲಿ ಕೂಡ ಕಲಿಸ್ಕೋಬೋದು ಅಥವಾ ಕೈಯಲ್ಲಿ ಕೂಡ ಗಂಟು ಬರ್ದಲೇ ಇರೋ ಹಾಗೆ ಈ ಥರ ಸ್ಟಿರ್ ಮಾಡಿಕೊಂಡು ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಸೀಗಡಿನ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಡಬೇಕಾಗತ್ತೆ. ಅರ್ಧದಿಂದ ಒಂದು ಗಂಟೆ ಇಟ್ಟರೆ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ. ಸೊ ಈಸಿಯಾಗಿ ಫ್ರೈ ಮಾಡ್ಕೋಬೋದು. ಹಾಗಾಗಿ ನಾನು ಇದನ್ನು ಎಲ್ಲ ಕಲಸಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಸೀಗಡಿಲಿ ಸೆಲಾನಿಯಂ ಅಂಶ ಜಾಸ್ತಿ ಇರೋದ್ರಿಂದ ಕ್ಯಾನ್ಸರ್ ತರುವಂತಹ ಜೀವ ಕಣಗಳನ್ನ ತಡೆದು ದೇಹನ ಕ್ಯಾನ್ಸರ್ನಿಂದ ದೂರವಿಡಿಸುತ್ತೆ. ಸೊ ಮ್ಯಾರಿನೇಟ್ ಮಾಡಿ ನಾನು ತೆಗೆದಿಟ್ಕೊಂಡಿದ್ದೆ, ನೋಡ್ತಿರಬಹುದು ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳಿ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಲ್ರೆಡಿ ಮ್ಯಾರಿನೇಟ್ ಮಾಡಿ ತೆಗೆದಿಟ್ಕೊಂಡಿರುವಂತಹ ಸೀಗಡಿನೇ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸೀಗಡಿಲಿ ಅದೇ ರೀತಿಯಾಗಿ ಕ್ಯಾಲ್ಶಿಯಂ, ವಿಟಮಿನ್ ಇ ಇರೋದ್ರಿಂದ ಆರೋಗ್ಯಕರವಾದ ಚರ್ಮ, ಗಟ್ಟಿಮುಟ್ಟಾದ ಹಲ್ಲು, ಹಾಗೇನೆ ಬಲವಾದ ಮೂಳೆಗಳಿಗೆ ಕೂಡ ಇದು ಸಹಕಾರಿಯಾಗಿದೆ. ಹಾಗೆ ಸೀಗಡಿಲಿ ವಿಟಮಿನ್ ಟ್ವೆಲ್ ಜಾಸ್ತಿ ಇದೆ ಅಂತ ಹೇಳಿದೆ. ಇದು ನರಗಳ ಚಲನೆನ ಬಲಪಡಿಸುತ್ತೆ. ಹಾಗೆ ದೇಹದಲ್ಲಿ red blood cells R B C ಪೂರೈಕೆನ ಇದು ನಿರ್ವಹಿಸೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಇನ್ನು ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೂ ಕೂಡ ಇದು ಒಂದೊಳ್ಳೆ ಫುಡ್. ಸೊ ನೋಡ್ತಿರ್ಬೋದು ನೀವು, ಇದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ತುಂಬ ಹೊತ್ತೇನು ಬೇಯಿಸೋದು ಬೇಕಾಗಿಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆ ಸೀಗಡಿ ಬೇಗನೆ ಬೆಂದ್ಬಿಡುತ್ತೆ. ಈಗ ನಾನು ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ, ಒಂದು ಕಾಲು ಹಿಡಿಯಷ್ಟು. ಕರ್ಬೇವಿನ ಸೊಪ್ಪು ಹಾಕಿದಷ್ಟು ಫ್ಲೇವರ್ಗೂ ಕೂಡ ಒಳ್ಳೆಯದು, ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಇದು ಒಳ್ಳೆಯದು. ಹಾಗೆ ಒಂದ್ಸರಿ ಫ್ರೈ ಮಾಡಿಕೊಂಡು ಒಂದು ಎರಡು ನಿಮಿಷ ಹಾಗೆ ಬಿಟ್ಬಿಟ್ರೆ ಬಿಸಿ ಬಿಸಿಯಾದ ಪ್ರಾನ್ ಮಸಾಲ ಫ್ರೈ ರೆಡಿಯಾಗುತ್ತೆ. ಇದನ್ನು ಹಾಗೇನೂ ತಿನ್ನಬಹುದು ಅಥವಾ ಬಿಸಿ ಅನ್ನದ ಜೊತೆಗೆ ಕಲಿಸ್ಕೊಂಡು ಕೂಡ ಟೇಸ್ಟ್ ಮಾಡಬಹುದು. ಸೊ ಸೀಗಡಿ ಒಂದೊಳ್ಳೆ ಪೌಷ್ಟಿಕ ಹಾಗೆ ಆರೋಗ್ಯಕರವಾದ ಆಹಾರ ಅನ್ನೋದರಲ್ಲಿ ತಪ್ಪಿಲ್ಲ. ಇದರಲ್ಲಿ ಉತ್ತಮ ಗುಣಮಟ್ಟದ protein, omega three, vitamin D ಕೂಡ ಹೆಚ್ಚಾಗಿದೆ. ಹಾಗೆ ಸಮುದ್ರ ಆಹಾರ ಆಗಿದ್ದು ಸ್ಯಾಚುರೇಟೆಡ್ ಫ್ಯಾಟ್ ಮತ್ತು ಕಡಿಮೆ ಕ್ಯಾಲೋರಿನ ಇದು ಹೊಂದಿದೆ. ಓವರಾಲ್ ಆಗಿ ಸೀಗಡಿಯ ಪ್ರಯೋಜನಗಳನ್ನ ಹೇಳೋಕೆ ಹೋದರೆ, ಸೀಗಡಿನ ಸೇವನೆ ಮಾಡೋದ್ರಿಂದ ಮೆದುಳಿನ ಆರೋಗ್ಯವನ್ನು ಕಾಪಾಡುತ್ತೆ, ಹಾಗೆ ಹೃದಯದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಮರೆವಿನ ಕಾಯಿಲೆಯಿಂದ ರಕ್ಷಿಸೋಕೆ ಸಹಾಯ ಮಾಡುತ್ತೆ, ದೇಹವನ್ನು ಕ್ಯಾನ್ಸರ್ನಂಥ ಕಾಯಿಲೆಯಿಂದ ದೂರವಿರಿಸುತ್ತೆ, ನರಗಳ ಚಲನೆನ ಬಲಪಡಿಸುತ್ತೆ, ಥೈರಾಯ್ಡ್ ಸಂಬಂಧಿತ ಸಮಸ್ಯೆಗಳನ್ನು ಕೂಡ ಇದು ನಿಯಂತ್ರಣದಲ್ಲಿಡುತ್ತೆ. ಇದರಲ್ಲಿ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ಆರೋಗ್ಯಕರವಾದ ತೂಕವನ್ನು ಇರಿಸಿಕೊಳ್ಳೋಕ್ಕೂ ಕೂಡ ಇದು ಉತ್ತಮ ಆಹಾರ. ನಿಮಗೆ ಈ ರೆಸಿಪಿ ಹಾಗೆ ಇನ್ಫಾರ್ಮೇಷನ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.